ನನ್ನ ಹೆಸರು ರೋಹಿತ್, ಹುಟ್ಟು ಬೆಳ್ದೆಲ್ಲ ಹಳ್ಳಿಯಲ್ಲಿ. ನಮ್ಮದು ಸ್ವಲ್ಪ ದೊಡ್ಡ ಫ್ಯಾಮಿಲಿ ಅಂದ್ರ ನಾನು ಇರೋದು ನಮ್ ತಾಯಿ ಹುಟ್ಟಿದ ಮನೇಲಿ. ಸೊ ನಾನು ಅಲ್ಲಿ ಓದ್ತಿರಬೇಕಾದ್ ನನ್ ತಾಯಿ ತಮ್ಮ ಅಂದ್ರ ನಮ್ಮ ಮಾವನಿಗೆ ಮಾಡುವೆ ಆಯಿತು. ಹುಡುಗಿ ಹತ್ತಿರಾದ ರಾಲೇಷನ್ಸ್ ಆದ್ದರಿಂದ ನಾನು ಹುಡುಗಿನ ಅಂದ್ರ ನಮ್ಮ ಅತ್ತೆನ ನಾನು ಮಾಡಲ್ ನೋಡಿದೆ. ಎಸ್ ಸ್ವಲ್ಪ ದಪ್ಪ ಬಟ್ ನಷ್ಟ ಫಿಗರ್, ನೋಡೋಕೆ ಹಂಗೆ ಜಯಪ್ರದಾ ತರಹ ಇಹಳು. ಅವಳು ಫಿಗರ್ ಮೂರು ಆರು, ಮೂರು ಎರಡು, ಮೂರು ಎಂಟು ಇರ್ಬಹುದು, ಮೊಲೆಗಳಂತೂ ಒಳ್ಳೆ ಮಾವಿನ ಹಣ್ಣುಗಳ ತರಹ ಇಹವು. ಸರಿ ಮಾಡುವೆ ಆಗಿ ಸುಮಾರು ಒಂದು, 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 ಎರಡು ವರ್ಷ ಎಲ್ಲ ನಾರ್ಮಲಳಗೆ ಹೋಗ್ತಾ ಇತ್ತು. ನಾನು ಆಗ ಇನ್ನು ವಯಸ್ಸಿಗೆ ಬರ್ತಿದೆ, ಸೆಕ್ಸ್ ಬಗ್ಗೆ ಅಷ್ಟೊಂದು ಐಡಿಯಾ ಇರ್ಲಿಲ್ಲ. ಬರ್ತಾ ಬರ್ತಾ ನಮ್ಮತ್ತೆ ವಿಚಿತ್ರವಾಗಿ ವರ್ತಿಸೋಕೆ ಸ್ಟಾರ್ಟ್ ಮಾಡಲು ಅಂದ್ರ ನನ್ನ ಪಕ್ಕ ಮೈಗೆ ಮೈ ತಾಕ್ಸ್ಕೊಂಡು ಕುರ್ತಿಕೊಳ್ಳೋದು, ತೊಡೆಮೇಲೆ ಕೈ ಇಟ್ಟು ಉಜ್ಜುವುದು ಎಲ್ಲ ಮಾಡಕ್ಕೆ ಶುರು ಮಾಡಲು. ನಂಗೂ ಬರ್ತಾ ಬರ್ತಾ ತುಣ್ಣೆ ಎದೋಳಕ್ಕೆ ಸ್ಟಾರ್ಟ್ ಆಯ್ತು. ಏನಾರ ಮಾಡಿ ದೆಂಗಬೇಕು ಅಂತ ಅಂಕೋಲತಿದೆ. ಸರಿ ಮನೆಯಲ್ಲಿ ಇದದ್ದು ನಾನು, ಮಾವ, ಅತ್ತೆ, ತತಾ ಮತ್ತು ಅಜ್ಜಿ. ಸೊ ಸೋಮೇಟಿಂಗ್ಸ್ ನಮ್ಮ ಮಾವನಿಗೆ ಡ್ಯೂಟಿ ನೈಟ್ ಶಿಫ್ಟ್ ಇದ್ದಾಗ ನಂಗೆ ಖುಷಿ ಆಗತಿತ್ತು, ಯಾಕೆಂದ್ರೆ ನಮ್ಮತ್ತೆ ರೋಮಲ್ಲಿ ಮಲ್ಕೊಳಕ್ಕೆ ಹೋಗುವಾಗ ಡೋರ್ ಹಾಫ್ ಓಪನ್ ಮಾಡಿ ಹೋಗತಿದ್ರು. ಸರಿ ಮಾಡುವೆ ಆಗಿ ಸುಮಾರು ಒಂದು, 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 ಎರಡು ವರ್ಷ ಎಲ್ಲ ನಾರ್ಮಲಳಗೆ ಹೋಗ್ತಾ ಇತ್ತು. ನಾನು ಆಗ ಇನ್ನು ವಯಸ್ಸಿಗೆ ಬರ್ತಿದೆ, ಸೆಕ್ಸ್ ಬಗ್ಗೆ ಅಷ್ಟೊಂದು ಐಡಿಯಾ ಇರ್ಲಿಲ್ಲ. ಬರ್ತಾ ಬರ್ತಾ ನಮ್ಮತ್ತೆ ವಿಚಿತ್ರವಾಗಿ ವರ್ತಿಸೋಕೆ ಸ್ಟಾರ್ಟ್ ಮಾಡಲು ಅಂದ್ರ ನನ್ನ ಪಕ್ಕ ಮೈಗೆ ಮೈ ತಾಕ್ಸ್ಕೊಂಡು ಕುರ್ತಿಕೊಳ್ಳೋದು, ತೊಡೆಮೇಲೆ ಕೈ ಇಟ್ಟು ಉಜ್ಜುವುದು ಎಲ್ಲ ಮಾಡಕ್ಕೆ ಶುರು ಮಾಡಲು. ನಂಗೂ ಬರ್ತಾ ಬರ್ತಾ ತುಣ್ಣೆ ಎದೋಳಕ್ಕೆ ಸ್ಟಾರ್ಟ್ ಆಯ್ತು. ಏನಾರ ಮಾಡಿ ದೆಂಗಬೇಕು ಅಂತ ಅಂಕೋಲತಿದೆ. ಸರಿ ಮನೆಯಲ್ಲಿ ಇದದ್ದು ನಾನು, ಮಾವ, ಅತ್ತೆ, ತತಾ ಮತ್ತು ಅಜ್ಜಿ. ಸೊ ಸೋಮೇಟಿಂಗ್ಸ್ ನಮ್ಮ ಮಾವನಿಗೆ ಡ್ಯೂಟಿ ನೈಟ್ ಶಿಫ್ಟ್ ಇದ್ದಾಗ ನಂಗೆ ಖುಷಿ ಆಗತಿತ್ತು, ಯಾಕೆಂದ್ರೆ ನಮ್ಮತ್ತೆ ರೋಮಲ್ಲಿ ಮಲ್ಕೊಳಕ್ಕೆ ಹೋಗುವಾಗ ಡೋರ್ ಹಾಫ್ ಓಪನ್ ಮಾಡಿ ಹೋಗತಿದ್ರು. ಸೊ ನಾನು ನೈಟ್ ಹನ್ನೊಂದು ಒರ್ ಹನ್ನೆರಡು ಓ ಕ್ಲೋಕ್ ವರೆಗೂ ತುಣ್ಣೆನ ನಿಗುರುಸ್ಕೊಂಡು ಮುಸ್ಸಾಗೆ ಮಾಡ್ತಾ ಇರ್ತಿದೆ. ಆಮೇಲೆ ಹಾಗೆ ಮೆಲ್ಲಗೆ ಎದ್ದು ನಿಧಾನವಾಗಿ ರೋಮಲ್ಲಿ ಹೋಗಿ ಅವಳ ಮೈಮೇಲೆಲ್ಲ ಕೈ ಆಡ್ಸಿ ಅವಳ ಸೀರೆ ಮೇಲೆ ಸ್ವಲ್ಪ ತುಣ್ಣೆ ಹಿಂದೆ ಮುಂದೆ ಮಾಡಿ ಔಟ್ ಮಾಡ್ಕೊಂಡು ಬಂದ್ಬಿಡ್ತಿದೆ. ಸೊ ಬೆಳಿಗ್ಗೆ ಆದ್ರೆ ನಮ್ಮತ್ತೆ ಏನು ನದಿದೆ ಇಲ್ವೇನೋ ಅನ್ನೋ ತರಹ ಇರ್ತಿದ್ರು. ಥೇನ್ ನಾನು ನಮ್ಮವ ನೈಟ್ ಶಿಫ್ಟ್ ಇದಗಳೆಲ್ಲ ಇಲ್ಲಿ ನಾನು ಇವಳಿಗೆ ನೈತಲ್ಲಿ ಟಚ್ ಮಾಡೋದು, ಜಟಕಾ ಹೊಡ್ಕೊಳ್ಳೋದು ಮಾಡ್ತಿದೆ. ಅವಾಗ ನಮ್ಮತ್ತೆ ರೇಸಿಸ್ಟ್ ಮಾಡ್ತಿರ್ಲಿಲ್ಲ, ಸ್ವಲ್ಪ ಜೋರಾಗಿ ಉಸಿರು ಆಡೋಕೆ ಸ್ಟಾರ್ಟ್ ಮಾಡ್ತಿದ್ಲು. ನಂಗೆ ಖಂಡಿತಾ ಗೊತ್ತಿತ್ತು ನಮ್ಮತ್ತೆಗೆ ಎಚ್ಚರ ಇದೆ, ಬೇಕು ಅಂತ್ಲೇ ಸುಮ್ನೆ ಇಡ್ಲೆ ಅಂತ. ಒಂದು ದಿವಾಸ ನಮ್ಮಜ್ಜಿ ತಥಾ ದೂರಾದ ಊರಿಗೆ ಹೋಗಿದ್. ನಮ್ಮವ ನೈಟ್ ಶಿಫ್ಟ್, ಸೊ ಮನೇಲಿ ನಾನು ನಮ್ಮತ್ತೆ ಮಾತ್ರ ಇದ್ವಿ. ನಾನು ರಾತ್ರಿಗೆ ನಡೆಯೋದ್ನೆಲ್ಲ ಸಂಜೆನೇ ಕಲ್ಪಿಸಕೊಂಡು ತುಣ್ಣೆಗೆ ಮುಸ್ಸಾಗೆ ಮಾಡ್ತಾ ಇದೆ. ನೈಟ್ ಒಂಬತ್ತು ಪಾಯಿಂಟ್ ಮೂರು ಸೊನ್ನೆ ಆಯಿತು ಮೇಲುಗೋ ಟೈಮ್. ನಾನು ಫುಲ್ ಥ್ರಿಲ್ ಆಗಿದೆ, ಹೇಗೂ ಮನೆಯಲ್ಲಿ ಯಾರೂ ಇಲ್ಲ, ನಾನು ಅತ್ತೆ ಮಾತ್ರ, ಇವತ್ತು ಸ್ವಲ್ಪ ಇನ್ನು ಏನಾದ್ರೂ ಮಾಡೋಣ ಅಂತ ಸ್ಕೆಚ್ ಹಾಕ್ದೆ. ನೈಟ್ ಹನ್ನೊಂದು ಆಯಿತು, ಅವಳು ಹತ್ತುಗೆ ಹೋಗ್ಲಿ ಮಲ್ಕೊಂಡಿದ್ಲು. ನನ್ ಕೈಲಿ ಜಾಸ್ತಿ ವೇಟ್ ಮಾಡಕ್ಕೆ ಆಗ್ಲಿಲ್ಲ. ಸೊ ಹನ್ನೊಂದುಗೆ ಎದ್ದು ಮೆಲ್ಲಗೆ ರೊಮ್ಮಲ್ಲಿ ಹೋದೆ. ನಿದೆಯಲ್ಲಿ ಉಸಿರು ಆಡೋ ಶಬ್ದ ಕೆಲ್ಸ್ತಾ ಇತ್ತು. ಮೆಲ್ಲಗೆ ಹತ್ರ ಹೋದೆ, ಕಾಲಿನ ವರೆಗೂ ಹೊದಿಕೆ ಮುಚ್ಕೊಂಡಿದ್ಲು. ಮೆಲ್ಲಗೆ ಹೊದಿಕೆ ಕೆಳಗೆ ಎಳೆದೆ. ಆಮೇಲೆ ಕೈಯನ್ನ ನಿಧಾನವಾಗಿ ಸೀರೆಯಲ್ಲಿ ಬಿಡತಾ ಹೋದೆ. ನನಗೆ ಗೊತ್ತಿಲ್ಲಾದ ಹಾಗೆ ಕೈ ಅವಳ ತಿಕದ ವರೆಗೂ ಹೋಗಿತು. ಮೋಸ್ಟ್ಲಿ ನಾನು ಬಂದೇ ಬರ್ತೀನಿ ಅಂತ ಸೀರೆನ ಮಾಡಲ್ ಸ್ವಲ್ಪ ಮೇಲೆ ಮಾಡಿದ್ರು ಅಂತ ಕಾಣುತ್ತೆ. ಸರಿ ನಾನು ಮುದುವರಸ್ತ ಕೈಯಲ್ಲಿ ತಿಕನ ಮೆಲ್ಲಗೆ ಪ್ರೆಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅವಳ ಉಸಿರು ಸ್ವಲ್ಪ ಜೋರಾಗ್ತಾನೆ ಇತ್ತು. ಹಾಗೆ ಕೈ ಆಡಿಸ್ತಾ ಕೈಯನ್ನ ತುಲ್ಲಿನ ಕಡೆಗೆ ಬಿಟ್ಟೆ. ಆಗ ಅವಳ ಶಾಟ ಟಚ್ ಆದ ತಕ್ಷಣ ಅತಿಥೆ ಬಾಡಿ ಸ್ವಲ್ಪ ಶೇಕ್ ಮಾಡಿದ್ಲು. ನಾನು ಹಾಗೆ ನಿಧಾನವಾಗಿ ಮೊಣಕಾಲು ಹತ್ರ ಇದ ಸೀರೆನ ಸೊಂಟದವರೆಗೂ ಸ್ವಲ್ಪ ಕಷ್ಟಪಟ್ಟು ಎಳದೆ. ಸೊ ಅದನ್ನ ಹಾಗೆ ಬಿಟ್ಟು ಯಾವಾಗ್ಲೂ ನನ್ ತಲೆ ಕೆಡ್ಸತಿದ ಮೊಲೆ ಕಡೆ ಗಮನ ಬಂತು.
ಸೊ ಮೆಲ್ಲಗೆ ಅವಳು ಹಾಕಿದ ಬ್ಲೌಸ್ ಮೇಲಿನಂದನೆ ಒಂದು ಎರಡು ಬಾರಿ ಪ್ರೆಸ್ ಮಾಡಿದೆ. ಇಷ್ಟೆಲ್ಲ ನಡೀತಿದ್ರು ಸಹ ತನಗೆ ಎಚ್ಚರಣೆ ಇಲ್ಲ ಅನ್ನೋ ತರಹ ಮಲ್ಗಿದ್ರು. ಆದ್ರೆ ಅವಳು ಉಸಿರಾಡೋದು ಮಾತ್ರ ಅವಳು ತುಂಬಾ ಟೆಂಪ್ಟ್ ಆಗ್ತಾಳೆ ಅನ್ನೋದು ಎದ್ದು ತೋರಿಸ್ತಿತ್ತು. ಹಾಗೆ ಮೆಲ್ಲಗೆ ಬ್ಲೌಸ್ ಬಟನ್ಸ್ ಓಪನ್ ಮಾಡಿದೆ. ಮೋಸ್ಟ್ಲಿ ಅದುವರೆಗೂ ನಮ್ಮ ಮಾವ ಬಿಟ್ಟು ಬೇರೆ ಯಾರು ನೋಡಿದ್ರು ಇರೋ ಬೃಹತ್ ಗಾತ್ರದ ಮೊಲೆಗಳ ದರ್ಶನ ಆವರ್ತಿತು ನನಗೆ ಆಯಿತು. ಅಬ್ಬಾ ಏನು ಸಾಫ್ಟ್, ಏನು size, W H A W H excellent. ನೆನೆಸ್ಕೊಂಡ್ರೆ ಈಗ್ಲೂ ತುಣ್ಣೆ ಎದ್ದು ನಿಂತಿಲಾಲತೆ. ಆ ಮೊಲೆಗಳನ್ನ ನಂಗೆ ಕೈಯಲ್ಲಿ ಮುಟ್ಟೋಕೆ ಬೇಜಾರ್ ಆಗಿ ಬಾಯಿಯಿಂದ ಚೀಪೋಕೆ ಶುರು ಮಾಡಿದೆ. ಅಬ್ಬಬ್ಬಾ ಸ್ವರ್ಗ ಸ್ವರ್ಗ, ನಂಗೆ ಮೂರ್ ಜೆನು ಅನ್ನಿಸ್ತು. ಅಲ್ಲಿವರೆಗೂ ಬರೀ ಉಸಿರಲ್ಲೇ ಕಾಲ ಕಲಿತಿದ್ದ ನನ್ನ ಅತಿಥೆ ಒಂದೇ ಒಂದು ಸಾರಿ ಆ ಅಂತ ಶಬ್ದ ಮದ್ರು. ಸರಿ ಆ ಕ್ಷಣದಲ್ಲಿ ಅವಳು ಎದ್ದಿದ್ಲೋ ಮಲ್ಗಿದ್ಲೋ ಅಂತ ಗೊತ್ತಿಲ್ಲದೆ ಹಾಗೆ ಒಂದನ್ನ ಚೀಪ್ತಾ ಇನ್ನೊಂದು ಕೈಯಲ್ಲಿ ಹಿಚ್ತಾ ಹುಚ್ಚನಾಗ್ತಾ ಇದೆ. ಕಡೆಗೆ ನಾನು ಹಾಕೊಂಡಿದ್ದ ನೈಟ್ ಪ್ಯಾಂಟ್ ಜೊತೆ ಅಂಡರ್ವೇರ್ ಕೂಡ ಕಳಚಿ ನನ್ನ ಬರೀ ಗಾತ್ರದ ಅಂದ್ರ ಸರಿ ಸುಮಾರು ಎಂಟು ಇರೋ ನನ್ನ ತುಣ್ಣೆನ ಕೈಯಲ್ಲಿ ಹಿಡ್ಕೊಂಡು ನಿಂತೆ. ಶೆಕೆ ಅಂತ ಹೇಳಿ ಶರ್ಟ್ ಬಾನ್ಯನ್ ಮಾಡಲ್ ಹಾಕಿರ್ಲಿಲ್ಲ. ಹೇಗೂ ಮೂಡಲ್ಲೇ ಸೊತ್ತವರೆಗೂ ಎತ್ತಿದ ಸೀರೆ ಹಾಗೆ ಇತ್ತು. ಇನ್ನು ತುಲ್ಲಿಗೆ ಕೈ ಹಾಕೋದು ಅಥವಾ ಬಾಯಿ ಹಾಕೋದು ಮಾಡೋ ಹೊತ್ತಿಗೆ ಅವಳು ಹೇಗೋ ತಡ್ಕೊಂಡು ರೇಸಿಸ್ಟ್ ಮಾಡೋ ಚಾನ್ಸ್ ಇದ್ರಿಂದ ಮೆಲ್ಲಗೆ ತುಣ್ಣೆ ಕೈಯಲ್ಲಿ ಹಿಡ್ಕೊಂಡು ಅವಳ ಮೇಲೆ ಬಂದೆ. ಹಾಗೆ ಸೊಂಟದ ಹತ್ತಿರ ನನ್ನ ಮೊಣಕಾಲು ಊರಿಕೊಂಡು ತುಣ್ಣೆನ ಅವಳ ತುಲ್ಲಿಗೆ ನೀರ ಇಟ್ಟು ಅವಳ ದೇಹದ ಮೇಲೆ ಮೆಲ್ಲಗೆ ಬಿದೆ. ಇನ್ನೇನು ನನ್ನ ತುಣ್ಣೆ ಅವಳ ತುಲ್ಲಿನ ತುಟಿ ಟಚ್ ಆಗತಿದ ಹಾಗೆ ಅತಿಥೆ ಮೆಲ್ಲಗೆ ಆಹಾ ಅಂತ ಅಂದಳು. ನಾನು ತಡ ಮಾಡಿದೆ ತುಣ್ಣೆನ ಒಂದೇ ಸಲ ಪಚಕ್ ಅಂತ ತುಲ್ಲಲ್ಲಿ ನೂಕ್ಬಿಟ್ಟೆ. ಅಲ್ಲಿವರ್ಗೂ ಎಲ್ಲ ತಡ್ಕೊಂಡಿದ್ದ ನನ್ನ ಲವ್ಲಿ ಅತಿಥೆ ರೋಹಿತ್ ಅಂತ ನನ್ನ ಬೇತಾಳೆ ಮಾಯಣ್ಣ ಒಂದು ಕೈಯಲ್ಲಿ ಮಾತು ನನ್ನ ತಿಕನ ಒಂದು ಕೈಯಲ್ಲಿ ತನ್ನ ಕಡೆಗೆ ಒತ್ತಿ ಹಿಡ್ದ್ರು. ನನ್ನ ಮಹತಾರ ಜೀವನದಲ್ಲಿ ಅದೇ ಮೂಡಳಾನೇ ಬಾರಿ. ಆದರಿಂದ ಅವಳು ಏನ್ ಮಾಡ್ತಿದ್ಲೆ ಅಂತಾನೂ ಗಮನಿಸದೆ ಹಾಗೆ ಹಿಂದೆ ಮುಂದೆ ಜೋರಾಗಿ ಆಡ್ಸೋಕೆ ಶುರು ಮಾಡಿದೆ. ಆಗ ಅತ್ತೆ ನಗೆ ಕಿಸ್ ಮಾಡ್ತಾ ಅಬ್ಬಾ A A H H H H U Rohi U M M M M M A H H H H ದೆಂಗು ದೆಂಗು ಇನ್ನು ಜೋರಾಗಿ ಪ್ಲೀಸ್ ಆ. ಇನ್ನು ನಾನು ಸೊಂಟನ ಜೋರಾಗಿ ಹಿಂದೆ ಮುಂದೆ ಮಾಡೋಕೆ ಶುರು ಮಾಡಿದೆ. ಆಗ ಅವಳು ನನ್ ಚಿನ್ನ I U A M M M M A A ಹಾ ಹಾ O U U U U U U ನಿನ್ ಮಾವನ ತುಣ್ಣೆ ನಿನ್ ತುಣ್ಣೆಲಿ ಅರ್ಧ ಕೂಡ ಇಲ್ಲ ರೋಹಿತ್. ಅದಿಕ್ಕೆ ನಾನೇ ನಿನ್ ಕೈಲಿ ಮಾಡ್ಸ್ಕೋಬೇಕು ಅಂತ ನಿನ್ಮೇಲೆ ಬೀಳೋದು ಮುಟ್ಟೋದು ಮಾಡ್ತಿದೆ. ಆದ್ರೆ ಏನ್ ಮಾಡ್ಲಿ, ಯಾರ್ಗಾದ್ರೂ ಗೊತ್ತಾದ್ರ ಪ್ರಾಬ್ಲಮ್ ಆಗುತ್ತೆ ಅಂತ ಸುಮ್ನಿದೆ. ಇನ್ ನನ್ ಕೈಲಿ ಆಗಲ್ಲ ಕಣೋ ದೆಂಗೋ ದೆಂಗೋ ಎಹಾ A M M M A A ನಿಮ್ಮತ್ತೆ ತುಲ್ಲನ್ನ ಹರಿದು ಹಾಕು ನನ್ ರಾಜ ಅಂತ ಗಟ್ಟಿಗೆ ನನ್ನ ತಾಬಾತ ನಂಗೆ ಈಸಿ ಆಗ್ಲಿ ಅಂತ ಅವಳ ಸೊಂಟನ ನನ್ನ ತುಣ್ಣೆಗೆ ಎತ್ತಿ ಎತ್ತಿ ಕೊಡ್ತಿದ್ಲು. ನಾನು ಸತತ ಎಂಟು ನಿಮಿಷ ಮಾಡಿ ಔಟ್ ಮಾಡ್ಕೊಂಡೆ. ಹಾಗೆ ಇಡೀ ರಾತ್ರಿಯೆಲ್ಲ ನಾವಿಬ್ರು ಗಂಡ ಹೆಂಡತಿ ತರಹ ನಿದೇ ಇಲ್ದಹೆ ದೆಂಗಿದ್ವಿ. ಇದರ ಮಧ್ಯೆ ಅವಳಿಗೆ ಇನ್ನೊಂದು ಯಗ ಆಯಿತು. ಅದಕ್ಕೆ ಒಂದು ರೀತಿ ನಾನೇ ತಂದೆ, ಆದ್ರೆ ಯಾರಿಗೂ ಗೊತ್ತಿಲ್ಲ. ನಾವು ಇವತ್ತಿಗೂ ದೆಂಗತಾನೆ ಇದೀವಿ, ಫುಲ್ ಮಜಾ ತಗೋಲ್ತಹಿದೀವಿ.